ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ವಿಶ್ವವಾಣಿ ಪತ್ರಿಕೆಯಲ್ಲಿ ಪ್ರಕಟಿತ ಲೇಖನ ಎಲ್ಲದಕ್ಕೂ ಪ್ರತಿಕ್ರಿಯಿಸುವುದು ತರವೇ? ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ್. ತುಂಬಿದ ಕೊಡವು ಶಬ್ದ ಮಾಡುವುದಿಲ್ಲ, ಆದರೆ ಅರ್ಧ ತುಂಬಿದ ಕೊಡವು ಬಹಳ ಶಬ್ದ ಮಾಡುತ್ತದೆ. ಅದೇ ರೀತಿ ಕೆಲವರು ತಮ್ಮ ಅಲ್ಪ ಸಾಮರ್ಥ್ಯದ ಕುರಿತು ಅಗ್ಗದ ಪ್ರಚಾರದಿಂದ ನಾನೇ ದೊಡ್ಡವನೆಂದು ಮೆರೆಯುತ್ತಾರೆ. ನೋಡಿದೆಯಾ, ನಾನು ಅವರನ್ನು ಹೇಗೆ ಬಾಯಿ ಮುಚ್ಚಿಸಿದೆ ಎಂದು ಜಂಬ ಕೊಚ್ಚಿಕೊಳ್ಳುತ್ತಾರೆ. ಇಂತಹವರೊಡನೆ ಅನಗತ್ಯ ವಾದ ವಿವಾದ ಮಾಡದೆ ಇವರ ಸಹವಾಸವೇ ಬೇಡವೆಂದು ದೂರ ಸರಿದು ಮೌನವಾಗಿರುವವರನ್ನು ಕಂಡ ಕೆಲವರು ಕೆಣಕಿ ನಮ್ಮ ಸಾಮರ್ಥ್ಯದ ಬಗ್ಗೆ ಗೇಲಿ ಮಾಡಿ ಅವರೊಂದಿಗೆ ವಾದಿಸುವಂತೆ ಪ್ರಚೋದಿಸಿ ತಮಾಷೆ ನೋಡುತ್ತಾರೆ. ಒಮ್ಮೆ ಆನೆಯೊಂದು ನದಿಯಲ್ಲಿ ಸ್ನಾನ ಮಾಡಿಕೊಂಡು ಹೋಗುವ ಮಾರ್ಗದಲ್ಲಿ ಕೆಸರು ಮೆತ್ತಿಕೊಂಡ ಹಂದಿಯೊಂದು ಎದುರಾಗುತ್ತದೆ. ತಟ್ಟನೆ ಆನೆ ಪಕ್ಕಕ್ಕೆ ಸರಿದು ಹಂದಿಗೆ ದಾರಿ ಮಾಡಿಕೊಡುತ್ತದೆ. ಇದರಿಂದ ಆ ಹಂದಿಗೆ ಅಹಂಕಾರ ನೆತ್ತಿಗೇರಿ ತನ್ನ ಗೆಳೆಯರೊಡನೆ, ನೋಡಿ, ಆನೆಯೇ ನನಗೆ ಹೆದರಿ ಪಕ್ಕಕ್ಕೆ ಸರಿಯಿತೆಂದರೆ ಅದಕ್ಕಿಂತ ನಾನೇ ಬಲಶಾಲಿ ಎಂದು ಹೇಳುತ್ತಾ ಬೀಗುತ್ತದೆ. ಇದನ್ನು ಕೇಳಿಸಿಕೊಂಡ ಆನೆಯ ಗೆಳೆಯರು ಆ ಸಣ್ಣ ಹಂದಿಗೆ ಹೆದರುವಷ್ಟು ಬಲಹೀನನಾ ನೀನು ಎಂದು ಹತಾಶೆಯನ್ನು ಹೊರಹಾಕುತ್ತವೆ. ಅದಕ್ಕೆ ಆನೆ, ನಾನು ಮನಸ್ಸು ಮಾಡಿದ್ದರೆ ಆ ಹಂದಿಯನ್ನು ಆ ಕ್ಷಣದಲ್ಲಿ ಕಾಲಿನಲ್ಲಿ ಹೊಸಕಿ ಹಾಕಿ ಬಿಡುತ್ತಿದ್ದೆ. ಆದರೆ ಅದರ ಮೈಯೆಲ್ಲ ಕೆಸರು, ಮುಟ್ಟಿದರೆ ನನ್ನ ಕಾಲೇ ಗಲೀಜಾಗುವುದೆಂದು ದೂರ ಸರಿದೆ ಎಂದು ಹೇಳುವ ವಿವೇಕದ ಆನೆಯ ಈ ಮಾತು ನಮ್ಮ ಮನಸ್ಸಿಗೆ ನಾಟಬೇಕು. ಹೀಗೆ ನಮ್ಮ ಬದುಕಿನಲ್ಲೂ ಕೆಲವರು ನಮ್ಮ ಸಾಮರ್ಥ್ಯದ ಬಗ್ಗೆ ಗೇಲಿ ಮಾಡುತ್ತಾ ಬೆನ್ನ ಹಿಂದೆ ಆಡಿಕೊಳ್ಳುತ್ತಾರೆ. ಹಾಗೆ ಅದನ್ನು ತಂದು ಕಿವಿಯಲ್ಲಿ ಊದಿ ದ್ವೇಷದ ಜ್ವಾಲೆಯನ್ನು ಹೊತ್ತಿಸಿದಾಗ ಉದ್ವೇಗಗೊಳ್ಳದೆ ಶಾಂತವಾಗಿರೋಣ, ಒಳ್ಳೆಯವರಾಗಿರಿ. ಆದರೆ ಅದನ್ನು ಸಾಬೀತುಪಡಿಸುವಲ್ಲಿಯೇ ನಮ್ಮ ಜೀವನವನ್ನು ಮತ್ತು ಸಮಯವನ್ನು ವ್ಯರ್ಥ ಮಾಡುವುದು ಬೇಡ ಎಂಬ ಬುದ್ಧನ ಮಾತಿನಂತೆ ನಾವು ಎಲ್ಲ ಸಂದರ್ಭದಲ್ಲೂ ಎಲ್ಲರಿಗೂ ಎಲ್ಲದಕ್ಕೂ ಪ್ರತಿಕ್ರಿಯಿಸುವ ಅರ್ಧ ಕೊಡವಾಗದೆ ಪೂರ್ಣ ತುಂಬಿದ ಕೊಡದಂತಾಗಿರುವುದು ಲೇಸಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ್. ಎಲ್ಲರಿಗೂ ನಮಸ್ಕಾರಗಳು.